Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಸೊ ನಿಮಗೋಸ್ಕರ ಅಂತ ಹೇಳಿ ಇವತ್ತು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ವಿಡಿಯೋಸ್ ಯಾವ ರೀತಿ ಬರ್ತಾ ಇದೆ, ನಮ್ಮ ಹಳ್ಳಿ ರೈತನ ಬಡ ಜೀವನದ ಕಥೆ ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಾಯಿಲ್ಲದ ತವರೂರು ಕೂಡ ಬರುತ್ತೆ, ವೇಟ್ ಮಾಡಿ. ಸೊ ನಾನು ಊರಿಗೆ ಹೋದ ನೆಕ್ಸ್ಟ್ ಡೇನೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡೋಕೆ ಹೋಗಲ್ಲ. ಸೊ ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ವೀಡಿಯೋಸ್ನ ನೋಡ್ತಿರ್ತಾರಲ್ಲ, ಪ್ಲೀಸ್ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಹೇಳಿ, ವ್ಯೂಸ್ ಜಾಸ್ತಿ ಬರಲಿ. ಇನ್ನೂ ಎಷ್ಟು ವ್ಯೂಸ್ ಜಾಸ್ತಿ ಆಗುತ್ತೋ ಅಷ್ಟು ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇಷ್ಟೇ ಕೇಳ್ಕೊಳ್ಳೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಗಂಡಿದ್ದಾಗ ಈ ಮನೆಗೆ ಬರೋಕ್ಕಾಗಲಿಲ್ಲ, ನನ್ನ ಗಂಡ ಇದ್ದಾಗ, ನನ್ನ ಗಂಡ ಸತ್ತಾಗ ಈ ಮನೆಗೆ ಬರೋಂಗಾಗ್ತಾನ. ಅಯ್ಯೋ ದೇವ್ರ, ಈ ಮನೆ ನೋಡಿದ್ರೆ ಬರೀ ಎಲ್ಲೆಲ್ಲ ನನ್ನ ಗಂಡ ಕಾಂತ ನನಗೆ. ಈ ಮನ್ಯಾಗ ಹೆಂಗಿರ್ಲಿಪ್ಪ ನಾನು, ಹೆಂಗಿರಲಿ? ಆವಾಗ ನಿನ್ನ ಕರ್ಕೊಂಬಂದ ನನ್ನ ಗಂಡನ್ನ ನನ್ನ ಚಂದ ಇಲ್ಲಿ ನೋಡ್ಕೊಂಡಿದ್ರ ನನ್ನ ಗಂಡ ಇಷ್ಟು ಜಲ್ದಿ ಸಾಯ್ತಿರ್ಲಿಲ್ಲ, ಸಾಯ್ತಿರ್ಲಿಲ್ಲ. ಅವನು ಕೊರಗಿ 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 ಸತ್ತನ. ಅವಂಗ ಇನ್ನೂ ಆಸೆಗಳು ಭಾಳ ಇತ್ತು, ಆದ್ರೆ ನೀನು ಇಬ್ಬರು ಸೇರಿ ಅವನ್ನೆಲ್ಲ ಹಾಳು ಮಾಡಿಬಿಟ್ರು, ಎಲ್ಲ ಹಾಳು ಮಾಡಿ ನನ್ನ ಗಂಡ ಸಾಯುವಂಗೆ ಮಾಡಿಬಿಟ್ರು.
ಯವ್ವ, ನೀ ಹಿಂಗೆ ಅಳಬೇಡಬೆ, ಸುಮ್ಮನೆ ಇರ್ಬೆ ಯವ್ವ. ನಂದ ತಪ್ಪೈತಿ. ನಾನು ಅಪ್ಪನ ಚಂದಾಗ ನೋಡ್ಕೊಂಡಿದ್ರ, ನಾನು ಹಿಂಗೆ ಸಾಲ ಅದು ಮಾಡ್ದಿದ್ರ ಅಪ್ಪ ಚಂದಾಗ ಇಲ್ಲೇ ಇರ್ತಿದ್ದ. ಆದ್ರೆ ನಾನು ಸಾಲ ಮಾಡಿ ಹಿಂಗಾಗುವಂಗ ಮಾಡಿಬಿಟ್ನಿ. ನಂದ ತಪ್ಪೈತಿ, ನಂದ ತಪ್ಪೈತಿ.
ಅಯ್ಯೋ, ನನ್ನ ಹೆಂಡತಿ ಎಷ್ಟು ನನ್ನ ನೆನೆಸ್ಕೊಂಡು ಅಳ್ತಾಳು. ನನಗೆ ನೋಡೋಕೆ ಆಗಂಗಿಲ್ಲ, ನೀ ಅಳುದು ನೋಡೋಕೆ ಆಗಂಗಿಲ್ಲ. ನಾನು ಸಾಯ್ಬೇಕಂತ ಸತ್ತು ಬಿಟ್ಟನು. ಆದ್ರೆ ಈಗ ಏನು ಮಾಡೋದು? ಬದುಕಬೇಕಂದ್ರೆ ದೇವ್ರು ನಮ್ಮನ್ನೇನು ವಾಪಸ್ ಕಳಿಸ್ತಾನ? ಕಳ್ಸಂಗಿಲ್ಲ. ಆದ್ರೆ ಇದೇ ರೂಪದಾಗ ನೀನಿರೋವರೆಗೂ ನಾನು ನಿನ್ನ ಜೊತೆ ಇರ್ತಾನಲೇ ಇರ್ತಾನ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಚಿಂತೆ ಮಾಡಕ್ಕೆ ಹೋಗ್ಬೇಡ. ನೀ ಈ ರೀತಿ ಅಳುದು ನನ್ನ ಕೈಯಾಗ ನೋಡೋಕ್ಕಾಗೋಲ್ಲ.
ಇವಾಗ ಈ ಮನೆಗೆ ಬಂದು ನಾ ಏನು ಮಾಡಬೇಕಾಗೈತಿ? ಇನ್ನೂ ಅವಾಗಾಗಿದ್ರ ನನ್ನ ಗಂಡ ಇರ್ತಿತ್ತು, ಬಂದು ಇಲ್ಲಿ ಉಳಿದಿದ್ರು ನಡೀತಿತ್ತು. ಈಗ ಇಲ್ಲಿ ಬಂದಿದ್ದೆ ನಾನು ಏನು ಮಾಡಲಿ? ಈ ಮನೆ ನೋಡಿದ್ರೆ ನನಗೆ ನನ್ನ ಗಂಡ ನೆನಪಿಗೆ ಬರಕತ್ತಾನ. ನನಗಿಲ್ಲಿ ಉಳಿಯೋಕ್ಕಾಗಲ್ತು, ನನಗಿಲ್ಲಿ ಇರೋಕ್ಕಾಗಲ್ತು. ಇಲ್ಲಿಂದ ನಾನು ಹೋಗ್ಬೇಕಂತ ಅನ್ಸತ್ತೆ ನನಗೆ. ಇಲ್ಲಿರೋಕ್ಕಾಗಲ್ತು ನನಗೆ, ಇಲ್ಲಿರೋಕ್ಕಾಗಲ್ತು. ಯಾಕೆ ದೇವರ ನನಗೆ ಇಂಥ ಪರಿ ಶಿಕ್ಷಣ ಕೊಟ್ಬಿಟ್ಟು ಯಾಕೆ ಹಿಂಗೆ ಮಾಡಿದಿ ನನಗೆ? ನನ್ನ ಗಂಡ ಜೊತೆ ಇರುವ ಅವಕಾಶನ ನನಗೆ ಯಾಕೆ ಕಿತ್ಕೊಂಡು? ವಯಸ್ಸಾದ ಕಾಲಕ್ಕೆ ಮಕ್ಕಳು ನೋಡ್ಲಿಲ್ಲ ಅಂದ್ರು ಗಂಡ ಹೆಂಡತಿ ನಾವು ಹೆಂಗೋ ದುಡ್ಕೊಂಡು ತಿನ್ಬೇಕಂತ ಕೆಲಸ ಇಷ್ಟೆಲ್ಲ ಆಸ್ತಿ ಮಾಡಿಟ್ರು. ನನ್ನ ಗಂಡ ಎಲ್ಲ ಬಿಟ್ಟ, ನಮ್ಗೆ ಬಿಟ್ಟು ಹೋಗ್ಬಿಟ್ಟ. ಈಗ ಮನೆಗೆ ಬರ್ಬಾರ್ದು ನಾಟಕ ಸ್ಟಾರ್ಟ್ ಮಾಡ್ಯಾನ, ಈಗಿನ ಕರ್ಕೊಂಡು ಬರ್ಬಾರ್ದಂತ ಹೋಗಿ ಎಳ್ಕೊಂಡು ಹೋಗಿ ಕರ್ಕೊಂಡು ಬಂದ. ನಾನು ಯಾಕೆ ಹೋಗಿದ್ದೆ? ನಾನು ಯಾಕೆ ಈಕೆ ಕಾಲು ಬಿಡ್ತಾನದು ಅಂತಾನಿ? ನನಗೆ ಹುಚ್ಕಿ ಚಿಡ್ದಿತ್ತೇನ? ನಾನು ಈ ರೀತಿ ಮಾತಾಡಿನೇನ? ನನಗೆ ಯಾಕೋ ಅನುಮಾನ ಬರತ್ತಲ್ಲ, ಇವ್ರು ಏನು ಸುಳ್ಳು ಹೇಳಕತ್ತಾರ? ಅಲ್ಲ, ನನಗೇನಾಗಿತ್ತು? ನನಗೆ ಹುಚ್ಚ ಹಿಡ್ದಿತ್ತು ಅಂತ ಅನ್ಸತಿ. ಈಕಿನ ಈ ಮನೆ ಕರ್ಕೊಂಬಂದು ಏನು ಮಾಡ್ಬೇಕಂತ ಅನ್ಕೊಂಡನ ಏನೋ. ಇಲ್ಲಿ ಇಟ್ಕೊಂಡು ಏನಕ್ಕೆ ಈಗ ಮಾಡಿ ಹಾಕಾಕ ನಾನು ದಟ್ಟ ಗಟ್ಟದ ನೋಡು, ಅದಕ್ಕಾಗಿ ಹಿಂಗೆ ಮಾಡಾಕತ್ತಾನ. ಅಲ್ಲ, ನಾನು ಯಾಕೆ ಹೋಗಿ ಈಗಿನ ಕರ್ಕೊಂಬಂದು? ನನಗೆ ಒಂದು ತಿಳಿವಲ್ತಲ್ಲ.
ಈಗ ಹೆಂಗೋ ಬಂದಾಳ, ಏನು ಮಾಡೋಕೆ ಆಗಲ್ದೇ ಇಲ್ಲ. ಕುಂದ್ರಿಸಿ ಚಂದಾಗ ನೋಡ್ಕೋಬೇಕಂತಂದ್ರೆ ನನಗೆ ಆಗಂಗಿಲ್ಲ. ಆಕೆ ನನಗೆ ಮಾಡಿ ಹಾಕುವಂಗೆ ಮಾಡ್ತಾನೆ. ಇವಿದ್ದಾಗ ಒಂಥರ ನಾಟಕ ಮಾಡ್ತಾನೆ, ಇವಿಲ್ದಾಗ ಒಂಥರ ನಾಟಕ ಮಾಡ್ತಾನೆ, ಹಿಂಗೆ ಮಾಡ್ತಾನೆ. ಇನ್ನು ಮುಂದೆ ನೋಡ್ಕೊಂತೀರಿ. ಅಯ್ಯೋ ಅತ್ತಿರಿ, ಯಾಕೆ ಅಳ್ತಿರತ್ತೀರಿ? ಅಷ್ಟೇ ಯಾಕೆ ಅಳ್ತೀರಿ? ಇರ್ಲಿ ಬಿಡ್ರಿ, ಆಗಿದ್ದೆಲ್ಲ ಆಗೋಯ್ತು, ಇನ್ನೇನು ಮಾಡೋಕ್ಕಾಗ್ತತಿ? ಬರ್ರಿ ಅತ್ತೀರಿ, ಕುಂದ್ರ ಬರ್ರಿ. ಚಹಾದು ಮಾಡ್ಲೇನ್ರಿ?
ನಿನ್ನ ಆಟಕ್ಕೆ ಯಾರಿಗೂ ಗೊತ್ತಾಗಂಗಿಲ್ಲ ಅಂದ್ರೆ ನನಗೆ ಗೊತ್ತಾಗ್ತತಿ. ಹಾ, ನನ್ನ ಹೆಂಡತಿಗೆ ನೀನು ಕೆಟ್ಟದ ಬಯಸಕ್ಕೆ ನಾನು ಬಿಡಂಗಿಲ್ಲ. ನಾನು ಆಕಿನ ಕಾಪಾಡಕ್ಕೆ ಇದ್ದೇ ಇರ್ತಾನೆ.
ಚಿಗವ್ವ, ಯಾಕೆ ಬೇ ಇಷ್ಟ ಅಳಾಕತ್ತಿದಿ? ಯಾಕೆ ಇಷ್ಟ ಅಳಾತಿದಿ? ಕಾಕ ಹೋದ, ಇನ್ನೇನು ಬರ್ತಾನೇನು? ನಡಿ ಒಳಗ ನಡಿ, ಕುಂದ್ರ ನಡಿ. ಇಲ್ಲ ಮಲ್ಕೋತಾನಂದ್ರೆ ಮಲ್ಕೋ. ನಿಂಗೆ ಏನಾರ ಬೇಕಿದ್ರೆ ನನ್ ಕೇಳು, ನಾನು ಇಲ್ಲೇ ಇರ್ತೇನೆ ನಿನ್ನ ಜೊತೆ. ಹೇಳಿ ಕರ್ಕೊಂಬಂದಾಳಲ್ಲ ನಿಮ್ಮ ಸಸಿ. ಹಾಂ, ನೀನು ಇಲ್ಲೇ ಇರ್ಕಂಬ್ಲವಕ್ಕ ಅಂತ ಹೇಳಿ. ಅಯ್ಯೋ, ಅವನಿಗೆ ನಾನೇ ಕರ್ಕೊಂಬನ್ನಿ? ಈ ಹಾತು ನನ್ನ ತಲೆಗೆ ಈಗಿನ ಯಾಕೆ ನಾನು ಕರ್ಕೊಂಬನ್ನಿ? ಇವ್ರೇನು ಸುಳ್ಳು ಹೇಳಕತ್ತಾರನ? ಏನು ನಾಟಕ ಮಾಡಕತ್ತಾರ? ಹೆಂಗೋ ನಿಮ್ಮ ಸಸಿ ಕರ್ಕೊಂಬಂದಾಳ ಈಗ ನಿಧಿ, ಮತ್ತಿನ್ನ ಇಲ್ಲೇ ಉಳಿ ಅಂತ ಹೇಳ್ಯಾಳು. ಆತಿನ ಮತ್ತೆ ಏನು ಮಾಡೋಕ್ಕಾಕತಿ? ನನ್ನ ಮಕ್ಕಳನ್ನ ಹೆಂಗೋ ಹಾಸ್ಟೆಲಾಗಿಟ್ಟನ. ಅತ್ತಿ ಅದನ್ನು ಏನಂತ ಹೇಳಿದ್ರಲ್ಲ, ನೀ ಒಬ್ಬಾಕೆ ಆಗ್ತಿ, ನಿನ್ನ ಜೊತೆ ಈರ್ ಅಂತ ಹೇಳ್ಯಾರು. ಅದಕ್ಕಾಗಿ ಮತ್ತು ನಾನು ಒಬ್ಬಂಟಿ, ನೀನು ಒಬ್ಬಂಟಿ, ಅದಕ್ಕೆ ನಾವಿಬ್ರು ಕೂಡಿಸಿ ಇದ್ರಾತಂತ ಅನ್ಕೊಂಡಿನಿ. ಮತ್ತು ಇವ್ರು ಬಂದ ಕರೆದ್ರಲ್ಲ, ಅದಕ್ಕಾಗಿ ನಾನು ಮತ್ತು ಇಲ್ಲಿ ಬನ್ನಿ ಇರುವಾತ ಯಾಕಂತ. ಇನ್ನು ನೀ ಇರೋ ಮಟ ನಾನು ಇಲ್ಲೇ ಇರ್ತೇನೆ. ನೀ ಇಲ್ಲದ ಕಾಲಕ್ಕೆ ಬೇಕಿದ್ರೆ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಎತ್ತರ ಹೋಗ್ತಾನಂತ. ಮತ್ತೇನು ಮಾಡೋಕ್ಕಾಗ್ತತಿನ್ನ? ಹ್ಞೂ, ನಿನಗೆ ಬೇಕಲ್ಲ ಯಾರಾದ್ರೆ. ಆದ್ರೆ ನನಗೆ 2 ದಿನ ನನ್ನ ಮಕ್ಕಳು ನೋಡಾಕಂತ ಊರಿಗೆ ಹೋಗಿ ಬರ್ತೇನೆ ಚಿಗವ್ವ. ನೀನು ಆರಾಮಾಗಿರು. ಇವತ್ತಿರ್ತಾನೆ, ನಾಳೆ ಬೆಳಿಗ್ಗೆ ಹೋಗ್ಕೊಂಡು ನಾನು. ಹ್ಞೂ, ನೀನು ಆರಾಮಾಗಿರು ಏನು? ಹೋಗಿ ಬಾಯವ್ವ, ನೀನು ಎಷ್ಟು ದಿನ ಅಂತ ಇಲ್ಲೇ ಇರ್ತಿದಿ? ಪಾಪ ಮಕ್ಕಳಿಗೆ ಆರಾಮಿಲ್ಲ ಅಂದ್ರೂ ಇಲ್ಲಿ ನಾನು ನೋಡ್ಕೊಂತಾನೆ ಇಲ್ಲೇನ ಅದಿ. ನೀನು ಎಲ್ಲೂ ಹೋಗೇ ಇಲ್ಲ. ಪಾಪ ನಿನ್ನ ಮಕ್ಕಳನ್ನು ನಿನ್ನ ನೋಡ್ಬೇಕಂತ ಅನ್ಕೋತಿರ್ತಾವ. ಅವ್ರನ್ನಲ್ಲಿ ಹಾಸ್ಟೆಲಾಗಿಟ್ಟು ಬಂದ ಇನ್ನು ಇಲ್ಲೇ ಎಷ್ಟು ದಿನ ಅಂತ ನಾನು ನೋಡ್ಕೊಂತಿರ್ತಿದ್ದಿ. ಹೋಗಿ 2 ದಿನ ನೋಡ್ಕೊಳಕ ಸೈ ಇದ್ದು ಬಾ. ನಿಮ್ಮ ಅತ್ತಿಗಳಂತ 2 ದಿನ ಇದ್ದು ಬಾ, ಆಮೇಲೆ ಇಲ್ಲಿ ಬಾ. ಹಾಂ, ಇಲ್ಲೇ ಇರು ಅಂತೆ ನನ್ನ ಜೊತೆ. ನೀ ಎಲ್ದರ ನನಗೆ ಇಲ್ಲಿ ಇರಾಕ ಆಗಂಗಿಲ್ಲ ಯವ್ವ, ಮನ್ಯಾಗ ಇಲ್ಲಿ ಇರಾಕ ಆಗಂಗಿಲ್ಲ ಏನು?
ಯಾಕೆ ಹಂಗಂತೀವಿ ಯವ್ವ? ನಾವು ಅದಲ್ವಿ ನಿನಗೆ? ನಾ ಚಲೋ ನೋಡ್ಕೊಂಗಿಲ್ಲ ಏನ್ ಬಿ ನಿನ್ನ? ಹೇಳ್ಬೇಯವ್ವ, ನಾ ಚಲೋ ನೋಡ್ಕೊಂಗಿಲ್ಲ? ನನ್ನ ಮನಸ್ಸಿನಾಗ ಅಂಥದ್ದೇನಿಲ್ವೇ. ಅಪ್ಪಾಗ ನಾನು ಎಲ್ಲ ಸಾಲ ಎಲ್ಲ ತೀರಿಸಿ ಅಪ್ಪನ ಆಸ್ತಿ ಎಲ್ಲ ವಾಪಸ್ ಕೊಟ್ಟ ಅಪ್ಪಾಗ ನಾನು ಖುಷಿ ಕೊಡ್ಬೇಕಂತ ಅನ್ಕೊಂಡ್ರೆ ಎಲ್ಲ ಆಸ್ತಿ ನೋಡಪ್ಪ, ನಿನ್ನ ಆಸ್ತಿ ನಿನಗೆ ತೊಗೊಂಬಂದು ಕೊಡಾತನ ಅಂತ ಹೇಳಿ ಅನ್ನೋ ಅಷ್ಟ್ರಾಗ ಅಪ್ಪನ ಇರಾಕಿಲ್ಲ ಬೇ, ಅಪ್ಪನ ಇರಾಕಿಲ್ಲ. ನಾನಾದ್ರೂ ಏನು ಮಾಡಲಿ ನೀನೇ ಹೇಳು. ದುಡ್ಡು ಕಷ್ಟಪಟ್ಟು ದುಡ್ದ ಸಾಲ ಎಲ್ಲ ನೀವು ಮಾಡಿ ಅದು ಸಾಲ ಎಲ್ಲ ತೀರ್ಸಿದ್ನಲ್ಲ, ನಿಮ್ಮ ಹೊಲ ಅದೆಲ್ಲ ಮಾರಿದ್ನಲ್ಲ, ಅದನ್ನೆಲ್ಲ ಮತ್ತೆ ನಾನು ವಾಪಸ್ ತೊಗೊಂಡಿದ್ನಿ. ಅದನ್ನ ಹೇಳಕ್ಕಂತ ನಾನು ಬಂದಿದ್ನಿ. ಆದ್ರೆ ಅಪ್ಪನ ಅಷ್ಟೊತ್ತಿಗೆ ಇರಾಕಿಲ್ಲ. ಅದನ್ನ ನೆನೆಸ್ಕೊಂಡೆ ನನಗೆ ಅದನ್ನ ಅರಗಿಸ್ಕೊಳಕ್ಕೂ ಆಗಿಲ್ಲ ಬೇ. ಇನ್ನೂ ಮಟ್ಟ ಅದನ್ನ ಆಗತ್ತಿಲ್ಲ.
ಇರ್ಲಿ ಬಿಡಪ್ಪ, ಏನು ಮಾಡೋಕ್ಕಾಕತಿ? ಆಗೋದಾಗೈತಿ. ನಿಮ್ಮಪ್ಪ ನಮ್ಮನ್ನು ಬಿಟ್ಟು ಹೋಗಿದ್ದು ಹೋಗಿ ಆಗೈತಿ. ಇನ್ನೇನು ಮಾಡೋಕ್ಕಾಗ್ತತಿ? ಏನು ಮಾಡೋಕ್ಕಾಗಿಲ್ಲ. ಯಾ ಆಸ್ತಿ ತೊಗೊಂಡ ಏನು ಮಾಡೋದೈತಿ? ಎಲ್ಲ ನಿನಗನ ಮಾಡಿದ್ ನಿಮ್ಮಪ್ಪ. ಏನು ಅವನಿಗೆ ಮಾಡ್ಕೊಂಡಿದ್ದೇನು? ಇಲ್ಲ, ಎಲ್ಲ ನಿನಗ ಮಾಡಿದ್ದು. ಆದರೆ ಏನು ಮಾಡೋದು? ನೀ ನೋಡಿದ್ರೆ ಅದು ನಂದಾಸ್ತಿ ನಂದಾಸ್ತಿ ಅಂತ ಹೇಳಿ ಎಲ್ಲ ಬರೆಸಿ ಒಂದು ನಿನ್ನ ನಿಮ್ಮಪ್ಪ ಅಂದ ಸಹಿ ಮಾಡಿ ಎಲ್ಲ ಹಾಳು ಮಾಡಿಟ್ಟಿ. ಅದನ್ನು ನಿಮ್ಮಪ್ಪಾಗ ನಮ್ಮನ್ನ ಎಲ್ಲ ಮಂದಿ ಹಿಂಗೆ ಕರಿತಿದ್ರು. ನಾ ಹಿಂಗೆ ನನ್ನ ಮಗ ಹಿಂಗೆ ಮಾಡ್ದಲ್ಲ ಅಂತ ಅನ್ನೋಗ ಒಂದು ಕೊರಗಿತ್ತು.
ಅದ ನಿಮ್ಮಪ್ಪ ಈಗ ಕೇಳಿಸ್ಕೊಂಡ್ರೆ ಖುಷಿ ಪಡ್ತಿರ್ಬೋದು, ಅಯ್ಯೋ ನನ್ನ ಮಗ ಎಲ್ಲ ವಾಪಸ್ ತಗೊಂಬಂದ, ನಾನು ಸಾಯಬಾರ್ದಾಗಿತ್ತು ಅಂತ ಕೇಸ ನಿಮ್ಮಪ್ಪಗ ಇಲ್ಲೇ ಎಲ್ಲ ಇದ್ರೆ ಅನಿಶಾರ ಅನಿಸ್ಲಿ ನೋಡುನು. ಥೂ, ಇವ್ರ ಗೋಳು ಕೇಳೋಕ್ಕಾಗತ್ ನನಗೆ, ಸಾಕಾತ. ಬರೀ ಆಕಿದೊಂದು ಈಕಿದೊಂದು ಈಕಿದೊಂದು ಇವಂದೊಂದು ಬರೀ ಇದಾತಿ ಇವ್ರದಾರ. ಬರೀ ಅಳುದು ಕರೀದು ಇದಾರ ಮಾಡ್ದನ ಮನೆಗೆ ಎದ್ಕೊ ಬಂದವನ ಇಲ್ಲಿ. ಅಲ್ರತಿ ಏನಾರ ತಿಂತಾರನ ಅಥವಾ ಏನಾರ ಕುಡಿತಾರನ ಮಾಡ್ಕೊಂಬರ್ಲೇನ್ರಿ? ಬ್ಯಾಡವ ಬೇಡ, ನನಗೆ ಹೊಟ್ಟೆ ಹಸ್ತಿಲ್ಲ, ನೀರು ಅಡ್ಗೆನೂ ಆಗಿಲ್ಲ, ಏನು ಬೇಡ. ಈಗಂತೂ ನನಗೆ ಏನು ಬೇಡ. ನನಗೆ ಏನು ಕುಡಿಯೋಕ್ಕೂ ಇಷ್ಟ ಇಲ್ಲ, ಏನು ತಿನ್ನೋಕ್ಕೂ ಮನಸ್ಸಿಲ್ಲ. ನಾನು ಸ್ವಲ್ಪ ಹೊತ್ತ ಮಲ್ಕೋತಾನೆ, ಆಮೇಲೆ ನೋಡ್ತಾನೆ, ಆಮೇಲೆ ಕಮಲವ್ಗ ಹೇಳಿ ಕಳ್ಸಂತು. ಹಾಂ ಆತ್, ನೀ ಇಷ್ಟು ಕೇಳಿದಲ್ಲ ನನಗಷ್ಟು ಖುಷಿ ಆತ. ನನ್ನ ಸೊಸಿ ಇವತ್ತರ ಬಾಯಿ ಬಿಟ್ಟು ಕೇಳೋದಲ್ಲ ಅಂಥೇಳಿ ಖುಷಿ ಆಗತ್ತದ ನನಗೆ, ಖುಷಿ ಆಗತ್ತದ ನನಗೆ. ನಾನು ಅವಾಗ ಹಂಗೆ ಮಾಡಬಾರ್ದಾಗಿತ್ತು ಆ ಥರ, ಮತ್ತು ಏನು ಮಾಡಿದ್ರೆ ಅವಾಗ ನನ್ನ ಪರಿಸ್ಥಿತಿಗೆ ನಾನು ಹಂಗೆ ಮಾಡಿದ್ನಿ. ಆದ್ರೆ ಇನ್ನು ಮುಂದೆ ನಾನು ಹಂಗೆ ಮಾಡಂಗಿಲ್ಲ ರೀ. ಇನ್ನು ಮುಂದೆ ನಾನು ಚಂದಾಗಿರ್ತೇನೆ ರೀ ಅತ್ತೀರ, ನಿಮ್ಮ ಜೊತೆ ಚಂದಾಗಿರ್ತೇನೆ ರೀ. ನೀವು ಏನು ಬೇಕು ಹೇಳ್ರಿ, ನಾನು ಪಟ ಪಟ ಹೋಗಿ ಅದು ಮಾಡಿಕೊಡ್ತೇನೆ. ಹಾಂ, ನಿಮ್ಗೆ ಏನಾರ ಬೇಕಿದ್ರೆ ನನ್ನ ಮಗಳ ಹಂಗೆ ನೋಡ್ರಿ, ನಾನು ನಿಮ್ಮನ್ನ ತಾಯಿ ಹಂಗೆ ನೋಡ್ತೇನೆ. ನೀವು ಏನೇ ಕೇಳೋದಿದ್ರು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ, ನನ್ನ ಕೇಳ್ರಿ, ನಾನು ಮಾಡ್ತೇನೆ. ಆತವ ಆತ, ನೀ ಇಷ್ಟು ಹೇಳಿದೆಲ್ಲ ನನಗಷ್ಟು ಖುಷಿ ಆತು. ಹಾಂ ಚಲೋ ಆತು, ನೀ ನನ್ನ ತಾಯಿ ಅಂದೆಲ್ಲ ಆತು ಬಿಡು, ನಾನು ನಿನ್ನ ಮಗಳಂಗೆ ನೋಡ್ಕೋತೇನೆ. ಇನ್ನೇನೈತಿ ಜೀವನದಾಗ, ನಾನು ಇವತ್ತು ನಾಳೆ ಬಿದ್ದು ಹೋಗೋ ಮರ. ಹಾಂ, ಏನೈತಿ ಇರುವಷ್ಟು ದಿನ ಚಂದಾಗ ಇದ್ರಾತ್, ಮತ್ತೇನು ಮಾಡೋಕ್ಕಾಕತಿ. ಯವ್ವ ಕಮಲವ್ವ, ನಾನು ಒಂದಿಟ ಮಕ್ಕೋತನ, ಆಮೇಲೆ ಒಂದಿಟ ಚಾದು ಮಾಡಂತ ಯವ್ವ. ಈಗ ಯಾಕೋ ಮನ್ಸಿಗೆ ಭಾಳ ಬೇಜಾರಾಗೈತಿ, ನಾನು ಹೋಗಿ ಒಂದಿಟ ಅಡ್ಡಾಗ್ತಾನೆ. ಆತ್ ಬೇ ಚಿಗವ್ವ, ಕಾಲದ ಏನಾರ ಹೆಚ್ಚಿಕ್ಲೇನ್ ಬೇ? ಬೇಡ ಬೇಡ, ಮಲ್ಕೋತಾನ, ಆಮ್ಯಾಗ ನೋಡೋಣಂತೆ.
ನಿಧಿ, ನೀ ನಮ್ಮ ಅವ್ವನ ಜೊತೆ ಹಿಂಗೆಲ್ಲ ಮಾತಾಡಿದಿ, ಅದನ್ನ ಕೇಳಿ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತೇನಾ? ಅಯ್ಯೋ ದೇವ್ರ, ನನ್ನ ಹೆಂಡತಿ ಎಷ್ಟು ಚೇಂಜ್ ಆದ್ಲನ ಅಂತ ಹೇಳಿ ಭಾಳ ಖುಷಿ ಆಯ್ತು ನನಗೆ, ಭಾಳ ಖುಷಿ ಆಯ್ತು. ಇನ್ನು ಮುಂದೆ ನಮ್ಮ ಅವ್ವ ನೀ ತಾಯಿ ಥರ ನೋಡ್ಕೋತಾರಂತೆಲ್ಲ, ನಿನಗೆ ಎಷ್ಟು ಖುಷಿ ಆಯ್ತು ಗೊತ್ತನ? ಅಯ್ಯೋ, ಆವಾಗ ನೀನು ಏನಾರ ಹಿಂಗಿದ್ದಿದ್ರೆ ನಮ್ಮಪ್ಪನೂ ಸಾಯ್ತಿರ್ಲಿಲ್ಲ, ನಮ್ಮಪ್ಪನ ಚಂದಾಗ ಇರ್ತಿದ್ದಂತ ಅನಿಸ್ತತಿ.
ಅಯ್ಯೋ, ಆಕೆ ಮುಂದೆ ನಾನು ಸುಳ್ಳು ಹೇಳಿದ್ನಿ ಅಂತದ್ರಾಗ ಅದನ್ನ ಕರೆ ಅನ್ಕೊಂಡಾನ. ಇವನ ಮುಂದೆ ಅದನ್ನ ಸುಳ್ಳು ಅಂತ ಯಾಕೆ ಹೇಳೋದು? ಕರೆಣನ ಇದ್ದಂಗೆ ಮಾಡಿ ತೋರಿಸೋದು. ಹಿಂದಿಂತ ಇವೆಲ್ದಾಗ ಚಂದಾಗ ಮಾಡಿದ್ರಾತ. <laughs> ಅಯ್ಯೋ, ಮತ್ತೆ ಏನು ಮಾಡಿದ್ರಿ? ಪಾಪ ಅವರು ಒಬ್ಬರೇ ಇರ್ತಾರ. ಈಗ ನಾನು ಹೊಟ್ಟೆಲಿ ಬೇರೆ ಅದನ್ನು, ಮತ್ತು ಅವ್ರನ್ನ ನಾನು ತಾಯಿ ಹೆಂಗೆ ನೋಡ್ಕೊಂಡ್ರೆ ಅವ್ರು ನನ್ನ ಮಗಳು ಹೆಂಗೆ ನೋಡ್ಕೋತಾರೋ. ಈಗ ನಾನು ಅವ್ರನ್ನ ದ್ವೇಷ ಮಾಡಕತ್ರ ಅವ್ರಿಗೂ ನನ್ನ ಮ್ಯಾಗ ಸಿಟ್ಟು ಬರತ್ತಿ, ಅವರು ನನ್ನ ಬೈತಾರ. ಅದಕ್ಕಾಗಿ ಇಬ್ಬರು ಚಂದಾಗ ಇದ್ರಾಯ್ತು, ಹೊಂದ್ಕೊಂಡು ಹೋದ್ರಾತು ಅಂಥೇಳಿ ಅತ್ತಿರ್ನ ತಾಯಿ ಹೆಂಗೆ ನೋಡ್ತಾನಂತ ಕೆಲಸ ಅಂಥೇಳಿ. ಅವಾಗ ನನಗೆ ಬುದ್ಧಿ ಬಂದಿದ್ರೆ ಮಾವನು ನಾನು ಕಳ್ಕೊತಿರ್ಲಿಲ್ಲ, ಅವ್ರನ್ನೂ ನಾನು ಅಪ್ಪಾರಂಗೆ ನೋಡಿದ್ರೆ ನಾನು ಅವ್ರನ್ನ ಕಳ್ಕೊತಿರ್ಲಿಲ್ಲ. ಆದರೂ ನಾನು ತಪ್ಪು ಮಾಡೀನಂತ ನನಗೆ ಇವಾಗ ಅನ್ಸಾತಿ. ಅದಕ್ಕೆ ನಾನು ಅತ್ತೆಯರಿಗೆ ಹಂಗೆ ಹೇಳಿದ್ನಿ. ನಾ ಇನ್ನು ಮುಂದೆ ಅವ್ರನ್ನ ಚಲೋ ತಗ ನೋಡ್ಕೋತೇನೆ ರೀ, ನೀವೆಲ್ಲ ಚಿಂತೆ ಬಿಟ್ಬಿಡ್ರಿ, ನಾನು ಅವ್ರನ್ನ ಆರಾಮಾಗಿ ನೋಡ್ಕೋತೀನಿ ಇನ್ನು ಮುಂದೆ. ಅವ್ರನ್ನ ನಮ್ಮ ಅಮ್ಮನ ಹೆಂಗೆ ನೋಡ್ತೀನಲ್ಲ ಅವ್ರನ್ನೂ ಹಂಗೆ ನೋಡ್ತೀನಿ ರೀ ಇನ್ನು ಮುಂದೆ.
ನನಗೆ ಈ ಮಾತುಗಳನ್ನ ಕೇಳಿ ಎಷ್ಟು ಖುಷಿ ಆಗತ್ತಂತಂದ್ರೆ ಭಾಳ ಖುಷಿ ಆಗತ್ತತಿ.
ಅಯ್ಯೋ ರವಿ, ನಿನಗಷ್ಟೇ ಅಲ್ಲ, ನನಗೆ ಸದಿಕ ಅಂಥ ಪರಿನ ಖುಷಿ ಆಗತೈತಿ. ನಿಧಿ ಇಷ್ಟು ಬದಲಾದ್ಲಲ್ಲ, ನನಗೆ ಭಾಳ ಖುಷಿ ಆತು ನಿಧಿ. ನೀನು ನಮ್ಮ ಚಿಗವನ್ನ ಅಷ್ಟು ಚಂದ ನೋಡ್ಕೋತಾನಂದ್ರೆ ನನಗೆ ಇನ್ನೇನು ಬೇಕು? ಹಾಂ, ನಾನು ಇಲ್ದಿರ ನೀನು ಅಷ್ಟು ಚಂದ ನೋಡ್ಕೋತಿ ಅಂತ ನನಗೆ ಗೊತ್ತಾಯ್ತು ಬಿಡು. ನೀನು ತಾಯಿ ಅಂತ ಕರೆದಲ್ಲ, ಅದು ಅವಾಗ ನನಗೆ ಅರ್ಥ ಆಯ್ತು, ನಿನ್ನ ಮನಸ್ಸು ಚೇಂಜ್ ಆಗೈತಿ, ಇನ್ನು ಮುಂದೆ ನಮ್ಮ ಚಿಗವನ್ನ ನೀನು ಚಂದ ನೋಡ್ಕೋತಿದ್ದಿ ಅಂತೇಳಿ ನನಗೆ ಗೊತ್ತಾತು. ಹ್ಞೂ, ಕೇಳೋದು ಏನಿಲ್ಲ, ಎಲ್ಲ ಹೇಳಿನಲ್ಲ. ಹಾಂ ಸರಿ, ಅಂದ್ರೆ ನಾನು ನಾಳೆ ಬೆಳಕಾಗ್ಬಿಡ್ದಂದ್ರೆ ನಾನು ನನ್ನ ಮಕ್ಕಳು ನೋಡೋಕೆ ಹೋಗಿ ಬರ್ತೇನೆ ಒಂದು 4 ದಿನ. ನೀನು ಮನೆ ಕಡೆ ಹಂಗಾರೆ ಚಿಗವನ ಕಡೆ ಹುಷಾರಾಗಿ ನೋಡ್ಕೋ. ಅಯ್ಯೋ ಕಮಲವಕ್ಕ, ನೀನು ಹೋಗಿ ಬಾ, ಅವರು ನಮ್ಮ ತಾಯಿ ಇದ್ದಂಗೆ ಅಂತ ಹೇಳಿದ್ನಲ್ಲ. ನಾನು ಅವ್ರನ್ನ ಏನು ಮುಂದೆ ಚಲೋದಾಗ ನೋಡ್ಕೋತೇನೆ, ಮತ್ತು ನಾನು ನೋಡ್ಕೋದ್ರೆ ಮತ್ತೆ ಯಾರು ನೋಡ್ಕೋಬೇಕು ಅವ್ರನ್ನ? ಇನ್ನು ಮುಂದೆ ನಾನೇ ನೋಡ್ಕೋತೇನೆ ಅವ್ರನ್ನ. ಹಾಂ.